ಮೂರನೇ ವರ್ಷದ ದಸರಾ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಅಕ್ಟೋಬರ್ 3ರಿಂದ 12ರ ತನಕ ನವದುರ್ಗೆಯರ ಪೂಜೆ, ಹಾಗೆ ಶಾರದಾ ಮಾತೆಯ, ಹಾಗೆ ಮಹಾಲಕ್ಷ್ಮೀ ದೇವರ ಒಂದು ಪೂಜೆ, ಹಾಗೆ ಚಂಡಿಕಾ ಹೋಮ, ಅನ್ನ ಸಂತರ್ಪಣೆ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಅನೇಕ ಫಲಪುಷ್ಪ ಪ್ರದರ್ಶನ ಇರ್ಬೋದು, ಮ್ಯೂಸಿಯಂ ಪ್ರದರ್ಶನ ಇರ್ಬೋದು, ವಸ್ತು ಪ್ರದರ್ಶನ, ಆ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಲೇಸರ್ ಶೋ ಇದೆ. ಹಾಗೆ ಜಲಸ್ತಂಭನದಲ್ಲಿ ಕೂಡ ವಿಶೇಷವಾಗಿ ಈ ಸಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಮ್ಯೂಸಿಕಲ್ ಇದಿರ್ಬೋದು, ಹಾಗೆ ಲೇಸರ್ ಶೋ ಇದೆ ಅಲ್ಲಿ 1 ಗಂಟೆ. ಹಾಗೆ ಎಲ್ಲ ಸುಡುಮದ್ದು ಪ್ರದರ್ಶನ ಅಲ್ಲಿ ಕಾಪು ಬೀಚ ಸುಮಂಗಲರಿಂದ ಆರತಿ, ದಿನಾಲು ಕುಂಕುಮಾರ್ಚನೆ, ಹಾಗೆ ಅನ್ನ ಸಂತರ್ಪಣೆ, ಹೀಗಾಗಿ ಅನೇಕ ಕಾರ್ಯಕ್ರಮಗಳನ್ನ ತಾಯಿ ಆಶೀರ್ವಾದದಿಂದ ಮಾಡಲಿಕ್ಕಿದ್ದೇವೆ. ಖಂಡಿತ ತಾಯಿ ಹಾಗೂ ಶಾರದಾ ಮಾತೆ ನವದುರ್ಗೆಯರು ಈ ದಸರಾ ಮೂರನೇ ವರ್ಷದ ದಸರಾ ಕಾರ್ಯಕ್ರಮಕ್ಕೆ ಸರ್ವ ರೀತಿಯ ಆಶೀರ್ವಾದವನ್ನು ಮಾಡಲಿ, ಭಕ್ತಾದಿಗಳಿಗೆ ಇದರಿಂದ ಒಳ್ಳೆಯದಾಗಲಿ.
ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘದ ಆಡಳಿತಗೊಳಪಟ್ಟಿನಂಚಿನ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ ಶ್ರೀ ಕ್ಷೇತ್ರ ಉಚ್ಚಿಲ ಮುಲ್ಪ ಮೂಜಿ ರಡ್ಡು ವರ್ಷ ಅತಿ ವಿಜೃಂಭಣೆಡ್ ನಡೀತದೆ. ಇತ್ತೆ ಈ ವರ್ಷ ದಸರಾ ಮಹೋತ್ಸವ ಅಕ್ಟೋಬರ್ 3 ತಾರೀಕು ಹಿಡಿದು ಅಕ್ಟೋಬರ್ 12 ತಾರೀಕು ಮುಟ್ಟ ನಡಪೆರುಂಡು. ಈ ಒಂಜಿ ದಸರಾ ಕಾರ್ಯಕ್ರಮ ಮಹಾಲಕ್ಷ್ಮಿ ದೇವಸ್ಥಾನ ಜೀರ್ಣೋದ್ಧಾರ ಆದ ಬ್ರಹ್ಮಕಲಶ ಆಯಿ ಬೊಕ್ಕ ನಾಡೋಜ ಡಾಕ್ಟರ್ ಜಿ ಶಂಕರ್ನ ಒಂಜಿ ಕನಸು. ಈ ಒಂಜಿ ದೇವಸ್ಥಾನ ಪ್ರತಿ ಊರು ಪರ ಊರು ಪ್ರಪಂಚಗೆ ಒಂದು ಎಡ್ಡೆ ದೇವಸ್ಥಾನ ಅದು ಮೂಡು ಬರ್ಪಡ ನನ್ನ ಆಸೆಗೆ ತಕ್ಕಾದು 2 ವರ್ಷ ದುಂಬು ನಮ್ಮ ದಸರಾ ಕಾರ್ಯಕ್ರಮವನ್ನು ಶುರು ಮಲ್ತ. ಆ ದಸರಾ ಕಾರ್ಯಕ್ರಮ ರಾಜ್ಯ ರಾಷ್ಟ್ರ ಮಟ್ಟಡು ಪ್ರಚಲಿತ ಇತ್ತೆ ಮೂರನೇ ವರ್ಷದ ದಸರಾ ಕಾರ್ಯಕ್ರಮ ನಡತೊಂದುಂಡು. ಈ ಒಂಜಿ ದಸರಾ ಕಾರ್ಯಕ್ರಮಗೂ ದೇಶ ವಿದೇಶಡು ಸುತ್ತಮುತ್ತಡುತ್ತಿನ ಪೂರ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಡು ಬತ್ತು ತನುಮನ ಧನದ ಸಹಕಾರ ಕೊರಡು ಬಂದು ಎಂಕಲ್ ಕೇನೊಂಬ. ಅಂಚನೆ ಪ್ರತಿದಿನ ಸಾರ್ವಜನಿಕ ಅನ್ನದಾನ, ಅಂಚನೆ ಪ್ರತಿದಿನ ಚಂಡಿಕಾಯಾಗ, ಬಯ್ಯದನ ಮಹಿಳೆಯರ ಕುಂಕುಮಾರ್ಚನೆ, ಅಂಚನೆ ಪ್ರತಿದಿನಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅಂಚನೆ ಈ ವರ್ಷ ಪುಸತಾದ ದೇಹದಾರ್ಢ್ಯ ಕಾರ್ಯಕ್ರಮ, ಅಂಚನೆ ಕುಸ್ತಿ ಕಾರ್ಯಕ್ರಮನು ಮಲ್ತೊಂದುಂಡು. ಅಂಚನೆ ಲೇಸರ್ ಶೋ ಈ ಸರಿತ ಒಂಜಿ ವಿಶೇಷ ಪನ್ನಗ ಪ್ರತಿದಿನ 10 10 ನಿಮಿಷದ ಒಂಜಿ ಲೇಸರ್ ಶೋನು ತೋಜೇರುಲ್ಲೇರ್. ಅಂಚನೆ ನಮ್ಮ ಏನ ಜಲಸ್ತಂಭನ ಅಲ್ಪಲ ನಮ್ಮ ಲೇಸರ್ ಶೋದ ಒಂಜಿ ಪ್ರಕ್ರಿಯೆ ಉಂಡು. ಅಂಚಾದ ಆಣಿ 12 ತಾರೀಕುದ ನಡಪುನಂಚಿನ ಏನ ಜಲಸ್ತಂಭನ ಕಾರ್ಯಕ್ರಮಡ್ಲ ಸಾವಿರ ಲಕ್ಷ ಲಕ್ಷ ಜನಕುಲು ಬತ್ತದ ಆ ಕಾರ್ಯಕ್ರಮ ಭಾಗವಹಿಸೋಡು ಬಂದು ಕೇನು.
ಉಡುಪಿ ಉಚ್ಚಿಲ ದಸರಾ 2024.
ಕಳೆದ 2 ದಸರಾ ಕೂಡ ಬಹಳಷ್ಟು ವಿಜೃಂಭಣೆ ಹಾಗೂ ವಿಶ್ವವಿಖ್ಯಾತಗೊಂಡು ಇದೀಗ 2024ರ ಮೂರನೆಯ ದಸರಾ ಕಾರ್ಯಕ್ರಮಕ್ಕೆ ಸಜ್ಜಾಗಿದ್ದೇವೆ. ಈ ಬಾರಿ ಕೂಡ ವಿಶೇಷವಾಗಿ ಹಲವಾರು ವಿಭಿನ್ನ ರೀತಿಯಲ್ಲಿ ನಾವು ದಸರಾ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಈ ದಸರಾ ಕಾರ್ಯಕ್ರಮದಲ್ಲಿ ಕಳೆದ ಬಾರಿಯಾಗೇ ನಾವು 10 ದೇವಿಯನ್ನು ಪೂಜಿಸ್ತೇವೆ. ಅದೇ ರೀತಿ 9 ದಿವಸದ ಎಲ್ಲ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಮುಗಿಸಿಕೊಂಡು 10ನೇ ದಿವಸ ನಾವು ವಿಜೃಂಭಣೆಯ ದಸರಾ ಮೆರವಣಿಗೆಯನ್ನು ಮಾಡ್ತಿದ್ದೇವೆ. ಅದರಲ್ಲಿಯೂ ಕೂಡ ಕಳೆದ ಬಾರಿಯಾಗೇ ವಿವಿಧ ರೀತಿಯ ವೇಷಭೂಷಣ, ಹಾಗೆಯೇ ನಮ್ಮ ವಿವಿಧ ರೀತಿಯ ಟ್ಯಾಬ್ಲೋಗಳನ್ನೆಲ್ಲ ಸಜ್ಜು ಮಾಡಿದ್ದೇವೆ. ಅದೇ ರೀತಿ ಕಾಪು ಬೀಚಿನಲ್ಲಿ ನಾವು ಜಲಸ್ತಂಭನ ಮಾಡ್ತಾ ಇದ್ದೇವೆ. ಅದನ್ನು ಬಿಟ್ಟು ದೇವಸ್ಥಾನದ ವಠಾರದಲ್ಲಿ 9 ದಿವಸ ಕೂಡ ರಾತ್ರಿ ನಮ್ಮ ಲೇಸರ್ ಶೋ ಅನ್ನು ನಾವು ನಡೆಸ್ತಾ ಇದ್ದೇವೆ. ಅದೇ ರೀತಿ ಈ ನಮ್ಮ ದೇವಸ್ಥಾನದ ರಥಬೀದಿಯಲ್ಲಿ ನಾವು 2 ವಿಶೇಷ ಕಾರ್ಯಕ್ರಮವನ್ನು ಈ ಒಂದು ದಸರಾದಲ್ಲಿ ನಾವು ಅಳವಡಿಸಲಿದ್ದೇವೆ. ಮುಖ್ಯವಾಗಿ ಅದರಲ್ಲಿ ನಮ್ಮ ಗರ್ಭ ಡ್ಯಾನ್ಸ್ ಅಂದರೆ ದಾಂಡಿಯ ನೃತ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಅದು ದೇವಸ್ಥಾನದ ಸುತ್ತಲೂ ರಥಬೀದಿಯಲ್ಲಿ ಏಕಕಾಲದಲ್ಲಿ ಆ ಒಂದು ರಥಬೀದಿ ಫುಲ್ ಒಂದು ಸುತ್ತ ನಾವು ಆ ಒಂದು ಡ್ಯಾನ್ಸ್ ದಾಂಡಿಯ ನೃತ್ಯವನ್ನು ನಾವು ನಡೆಸ್ತಾ ಇದ್ದೇವೆ. ಅದೇ ರೀತಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಕುಣಿತ ಭಜನೆಗೆ ಪ್ರಸಿದ್ಧ. ಆ ರೀತಿ ಆ ನಿಟ್ಟಿನಲ್ಲಿ 35ಕ್ಕೂ ಅಧಿಕ ಕುಣಿತ ಭಜನಾ ತಂಡವನ್ನು ನಾವು ಕರೆಸಿ ಅದೇ ರಥಬೀದಿಯಲ್ಲಿ ನಾವು ಏಕಕಾಲದಲ್ಲಿ ಆ ಒಂದು ಕುಣಿತ ಭಜನೆಯನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಅದೇ ರೀತಿ 9 ದಿವಸ ಕೂಡ ಈ ನಮ್ಮ ಧಾರ್ಮಿಕ ಸಭಾ ಕಾರ್ಯಕ್ರಮ, ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮ, ಮತ್ತು ವಿಶೇಷವಾಗಿ ಉಚ್ಚಿಲ ದಸರಾದಲ್ಲಿ ಮಹಿಳೆಯರಿಂದ ಸಾಮೂಹಿಕ ಕುಂಕುಮಾರ್ಚನೆ ಸೇವೆ ಅದು ಸಂಜೆ 5:45ರಿಂದ 6:15 ವೇಳೆಗೆ ಪ್ರತಿ ಸಂಜೆ ಕೂಡ ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ಮೊಗವೀರ ಸಮಾಜ ಹಾಗೂ ಎಲ್ಲ ದೇವಸ್ಥಾನದ ಎಲ್ಲ ಸಮಾಜದ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀದೇವಿಯ ಕೃಪಾಕಟಾಕ್ಷ ಪಾತ್ರ ಆಗಬೇಕು. ಈ ಎಲ್ಲ ಕಾರ್ಯಕ್ರಮಕ್ಕೆ, ಈ ಎಲ್ಲ ದಸರಾ ಉತ್ಸವದ ಮುಂಚೂಣಿಯನ್ನು ಹಿಡಿದವರು ನಮ್ಮ ಗೌರವಾನ್ವಿತ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರ ಒಂದು ಆಸೆಯಂತೆ ಈ ಒಂದು ಕಾರ್ಯಕ್ರಮ ಅವರ ನೇತೃತ್ವದಲ್ಲಿ ನಡೀತಿದೆ. ಮತ್ತು ಮೊಗವೀರ ದಕ್ಷಿಣ ಕನ್ನಡ ಮತ್ತು ಉಚ್ಚಿಲ ದಕ್ಷಿಣ ಕನ್ನಡ ಮತ್ತು ಉಡುಪಿ ಮೊಗವೀರ ಮಹಾಜನ ಸಂಘದ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಉಡುಪಿ ಉಚ್ಚಿಲ ದಸರಾ ಉತ್ಸವದ ವಿದ್ಯುತ್ ದೀಪ ಅಲಂಕಾರ ಇದು ಪಡುಬಿದ್ರೆಯಿಂದ ನಮ್ಮ ಮೆರವಣಿಗೆ ಸಾಗುವ ಕಾಪು ಬೀಚ್ನವರೆಗೆ ಆಗ್ತದೆ ಮತ್ತು ಕ್ಷೇತ್ರದ ಸುತ್ತಲೂ ಕೂಡ ವಿದ್ಯುತ್ ದೀಪ ಅಲಂಕಾರವನ್ನು ಮಾಡಲಿಕ್ಕಿದ್ದಾರೆ. ಈ ವರ್ಷ, ಕಳೆದ ವರ್ಷ ಕೂಡ ಈ ವಿದ್ಯುತ್ ದೀಪ ಅಲಂಕಾರದ ಪ್ರಾಯೋಜಕತ್ವವನ್ನು ನಮ್ಮ ಬಂಜಾರ ಕೆ ಪ್ರಕಾಶ್ ಶೆಟ್ಟಿಯವರು, ಡಾಕ್ಟರ್ ಪ್ರಕಾಶ್ ಶೆಟ್ಟಿಯವರು ವಹಿಸಿಕೊಂಡಿದ್ದರು. ಈ ವರ್ಷ ಕೂಡ ಡಾಕ್ಟರ್ ಪ್ರಕಾಶ್ ಶೆಟ್ಟಿಯವರ ಪ್ರಾಯೋಜಕತ್ವದಲ್ಲಿ ವಿದ್ಯುತ್ ದೀಪದ ಅಲಂಕಾರದ ಸೇವೆಯನ್ನು ಮಾಡಿದ್ದಾರೆ. ಅದನ್ನು 2ನೇ ತಾರೀಕು ಸಂಜೆ 6:30 ಗಂಟೆಗೆ, ಒಂದಿನ ಮುಂಚಿತವಾಗಿ 6:30 ಗಂಟೆ ಅದನ್ನು ಉದ್ಘಾಟನೆ, ವಿಶೇಷ ಗಣ್ಯರ ಉಪಸ್ಥಿತಿಯಲ್ಲಿ ಉದ್ಘಾಟನೆಗೊಳ್ಳಲಿದೆ. ಅದಕ್ಕೂ ಕೂಡ ಈ ಎಲ್ಲರನ್ನು ನಾವು ಆಹ್ವಾನಿಸ್ತಾ ಇದ್ದೇವೆ. ಅದೇ ರೀತಿ ಕೊಲ್ಲಾಪುರ ಖ್ಯಾತಿಯ ಉಚ್ಚಿಲ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನದಲ್ಲಿ ಈ ವರ್ಷ ಮೂರನೇ ಬಾರಿಗೆ ನಮ್ಮ ಉಡುಪಿ ಉಚ್ಚಿಲ ದಸರಾ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ 10 ದಿನಗಳು ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಸುಮಾರು 4ರಿಂದ 5 ಲಕ್ಷ ಭಕ್ತರು ಭಾಗವಹಿಸುವಂಥ ನಿರೀಕ್ಷೆ ಇದೆ. ಮತ್ತು ಭಕ್ತರಿಗೆ ಬೇಕಾಗುವಂಥ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು ಮತ್ತು ಬೇರೆ ಬೇರೆ ವ್ಯವಸ್ಥೆಗಳನ್ನು ನಾವು ಈಗ ಸಮಿತಿಯವರು ಈಗಾಗಲೇ ಅಚ್ಚುಕಟ್ಟಾಗಿ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಅದೇ ರೀತಿ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ. ಅನೇಕ ಸ್ಪರ್ಧೆಗಳನ್ನು ಕೂಡ ನಾವು ಆಯೋಜನೆ ಮಾಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಹೆಣ್ಣು ಮಕ್ಕಳ ಹುಲಿವೇಷ ಕುಣಿತ, ಅದೇ ರೀತಿ ರಂಗೋಲಿ ಸ್ಪರ್ಧೆ, ಅದೇ ರೀತಿ ಚಿತ್ರಕಲಾ ಸ್ಪರ್ಧೆ, ಅದೇ ರೀತಿ ಸಣ್ಣ ಮಕ್ಕಳಿಗಾಗಿ ಮುದ್ದು ಶಾರದೆಯ ಸ್ಪರ್ಧೆಯನ್ನು ಕೂಡ ಏರ್ಪಾಡು ಮಾಡಲಾಗಿದೆ. ಅದೇ ರೀತಿ ನಮ್ಮ ಶೋಭಾಯಾತ್ರೆ ದಿನಾಂಕ 12ನೇ ಅಕ್ಟೋಬರ್ 12 ತಾರೀಕು ನಡೆಯಲಿದೆ. ಇದೇ ಹೈವೇ ಮುಖಾಂತರ ಹೋಗಿ, ಎರ್ಮಲ್ ಮುಖಾಂತರ ಸಾಗಿ, ಅಲ್ಲಿಂದ ಉಚ್ಚಿಲ, ಮೂಳೂರು, ಕೊಪ್ಪಲಂಗಡಿ, ಕಾಪು ಕೊಪ್ಪಲಂಗಡಿ ಹೋಗಿ, ಅಲ್ಲಿಂದ ಟರ್ನ್ ಆಗಿ ಕಾಪು ದೀಪಸ್ತಂಭದ ಬಳಿ ಹೋಗಿ ಜಲಸ್ತಂಭನವಾಗಲಿಕ್ಕೆ ಈ ವರ್ಷ ವಿಶೇಷವಾಗಿ ಬೆಂಗಳೂರಿನ ಒಂದು ತಂಡ ಆಗಮಿಸ್ತದೆ. ಅವರಿಂದ ಲೇಸರ್ ಶೋ ಮತ್ತು ವರ್ಷ ನಾವು ಕರಾವಳಿಯಲ್ಲಿ ಈ ವರ್ಷ ಈ ಬಾರಿ ಇಷ್ಟವರೆಗೆ ನಾವು ಕಾಣದಂಥ ಒಂದು ವಿಶೇಷವಾದ ಲೇಸರ್ ಶೋವನ್ನು ಕೂಡ ಪ್ರತಿದಿನ 10 ನಿಮಿಷ ನಮ್ಮ ಇಲ್ಲಿ ಕ್ಷೇತ್ರದಲ್ಲಿ ಪ್ರತಿದಿನ 10 ನಿಮಿಷ ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ಬೀಚಲ್ಲೂ ಕೂಡ ಜಲಸ್ತಂಭನ ಆಗುವಂಥ ಸಮಯದಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಒಂದು ಲೇಸರ್ ಶೋನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿ ಸಮುದ್ರದಲ್ಲಿ ಬೋಟುಗಳಿಂದ ವಿದ್ಯುತ್ ದೀಪ ಅಲಂಕಾರ ಮತ್ತು ಮಹಿಳೆಯರಿಂದ, ಸಾವಿರಾರು ಮಹಿಳೆಯರಿಂದ ಏಕಕಾಲದಲ್ಲಿ ಮಂಗಳಾರತಿ, ಅದೇ ರೀತಿ ನಮ್ಮ ಅರ್ಚಕ ವೃಂದದವರಿಂದ ದೇವರಿಗೆ ಹಾಗೂ ಸಮುದ್ರ ರಾಜನಿಗೆ ಗಂಗಾರತಿ ಕೂಡ ನಡೆಯಲಿಕ್ಕಿದೆ. ಅದೇ ರೀತಿ ಈ ವರ್ಷ ವಿಶೇಷವಾಗಿ ಎರಡು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. ಅದರಲ್ಲಿ ಪ್ರಥಮವಾಗಿ ಸಾಮೂಹಿಕ ಕುಣಿತ ಭಜನೆ. ಎರಡು ಜಿಲ್ಲೆಯ, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಸುಮಾರು 40ರಿಂದ 50 ತಂಡಗಳು ಏಕಕಾಲದಲ್ಲಿ ಶ್ರೀ ಕ್ಷೇತ್ರದ ರಥಬೀದಿಯ ಸುತ್ತ ಭಜನೆಯನ್ನು 1 ಗಂಟೆ ಭಜನೆಯನ್ನು ಆಡುತ್ತಾ, ಭಜನೆ ಕುಣಿಯುತ್ತಾ ಒಂದು ಭಜನದ ಝೇಂಕಾರವನ್ನು ನಮ್ಮ ಕ್ಷೇತ್ರದಲ್ಲಿ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ದಾಂಡಿಯ ನೃತ್ಯ ವಿಶೇಷವಾಗಿ ದಸರಾ ಹಬ್ಬದ ಟೈಮಲ್ಲಿ ಮಾಡುವಂಥದ್ದು. ಗುಜರಾತಿಂದ, ಮೂಲ ಗುಜರಾತ್ ಆದರೂ ಕೂಡ ಗುಜರಾತ್ನ ಕಲಾವಿದರು ಕೂಡ ಇಲ್ಲಿ ನಮ್ಮ ಜೊತೆ ಬಂದು ಸೇರ್ತಾರೆ. ಅವರೊಟ್ಟಿಗೆ ನಮ್ಮ ಸಾರ್ವಜನಿಕರು ಸೇರಿ ಒಂದು ಸಾಮೂಹಿಕ ದಾಂಡಿಯ ಕುಣಿತವನ್ನು ಕೂಡ ನಾವು ದೇವಸ್ಥಾನ ರಥಬೀದಿಯ ಸುತ್ತ ಕೂಡ ಆಯೋಜನೆ ಮಾಡಿದ್ದೇವೆ. 6ನೇ ತಾರೀಕು, 5ನೇ ತಾರೀಕು ಸಂಜೆ 6:30 ಗಂಟೆಗೆ ಕುಣಿತ ಭಜನೆ ಆಗ್ತದೆ. ಅದೇ ರೀತಿ 6ನೇ ತಾರೀಕು ಆದಿತ್ಯವಾರ ಸಂಜೆ 6:30ರಿಂದ ನಮ್ಮದು ದಾಂಡಿಯ ಕುಣಿತ ಸ್ಪರ್ಧೆ, ದಾಂಡಿಯ ನೃತ್ಯ ನಡೀಲಿಕ್ಕಿದೆ.
ಸೃಷ್ಟಿ ಸ್ಥಿತಿ ಲಯಗಳ ನಿರೂಪಿಣಿ, ಜಗದಾದಿ ವಂದಿತೆ ಹೇ ಜನನಿ.